ಅಮ್ಮ, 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 ರಮೇಶ, ರಾಧಮ್ಮ, ಬಾರಮ್ಮ, ಬಾ. ಏನ್ ಇದ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ನಿಮ್ಮ ಅತ್ತೆ ನೋಡ್ಕೊಂಬರ್ ಯಾರಮ್ಮ? ನಿಮ್ಮ ಅತ್ತಿಗೆ ಸೆನಕಿಲ್ಲ, ಸೊಂಟ ಮುರಿದೈತೆ ಅಂತ ಹೇಳ್ತಿದ್ದೆ. ಹಾ, ನಿಮ್ಮ ಅತ್ತೆನ್ ಬಿಟ್ಟು ಬಂದೆ. ಹಾ, ಅಲ್ಲೇ ಇರಕ್ಕಿಲ್ಲ ನಮ್ ನೋಡ್ಕೊಂಡು. ಹಾ, ಇನ್ ಯಾರೈತಾರ ನೋಡ್ಕೊಂಬರು. <laughs> ಅಮ್ಮ, ನೋಡ್ಕೊಂಬರ್ ಇಲ್ಲ ಅಂತಂದ್ರೆ ನಾನು ಯಾಕೆ ಬರ್ತಿದ್ದೆ ಹೇಳು ನಮ್ಮ ಅತ್ತೆನ್ ಬಿಟ್ಟು? ಹಾ, ಬಾ ಕುಕ್ಕ ಬಾ ಇಲ್ಲಿ ಹೇಳ್ತೀನಿ. ಹ್ಞೂ, ಹೇಳಮ್ಮ, ಯಾರಿದ್ದಾರೆ ನಿಮ್ಮ ಅತ್ತೆ ನೋಡ್ಕೊಂಬಕ್ಕೆ? ಹಾ, ನಿನ್ ಗಂಡನೇ ನೋಡ್ಕೊಂತೀನಿ ಹೋಗ್ ಬರೋಗು ಅಂತ ಕಳ್ಸಿನಾ? ಇಲ್ಲ ಕಣಮ್ಮ, ಅವರೆಲ್ಲಿ ಅವ್ರಿಗೆ ಸ್ವಲ್ಪ ಹೊತ್ತು ಬಿಡ್ವಿರಲ್ಲ, ಅದು ಇದು ಕೆಲ್ಸಕ್ಕೆ ಅಂತ ಹೇಳಿ ಹೋಗ್ತಲೇ ಇರ್ತಾರೆ. ಅವ್ರೇನ್ ಮನೆಯಾಗಿರಲ್ಲ, ಎದ್ದಾಗ ಹೋದ್ರೆ ಬೈನಾಗ್ಲೇ ಬರೋದು ಮನೆಗೆ ಅವರು. ಹಾ, ಮತ್ತೆ ಇನ್ಯಾರು ನೋಡ್ಕೊಂತಾರೆ ನಿಮ್ಮ ಅತ್ತೆನಾ? ಅದೇ ಅಮ್ಮ, ನಮ್ಮ ಅತ್ತೆ ತಮ್ಮನ ಮಗಳು ತಮ್ಮನ ಮಗಳು ಇದ್ಲು, ನನ್ ಮಗುಗ್ ಮಾಡ್ಕೊಂತಿದ್ದೆ ಅಂತನ ಹೇಳ್ತಿರ್ತೈತಲ್ಲ, ಅವರೇ ಬಂದಿದ್ರು. ತಮ್ಮನು ತಮ್ಮನ ಮಗಳೂನು ಬಂದೇವ್ರೆ. ಮಗಳು ನಾಯಪ್ಪ ಇಲ್ಲೇ ಬಿಟ್ಟೋತು, ನಮ್ಮ ಅಕ್ಕ ನೋಡ್ಕೆಂಬ್ಲಿ ಅಂತ ಹೇಳಿ ಅವಣ್ಣಯ್ಯ, ಅದಕ್ಕೆ ಅವಳೇನೆ ನೋಡ್ಕೆಂತ ಇದ್ದಾಳೆ. ಅದಕ್ಕೆ ನನಗೂನು ಇನ್ನೇನು ಅವಳು ನೋಡ್ಕೆಂತಾಳಲ್ಲ, ನಾನು ಇನ್ನೇನ್ ಮಾಡೋದು ಅಂತ ಹೇಳಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹಾ, ಎಲ್ಲ ಅಡುಗೆ ಎಲ್ಲ ಮಾಡಿಕ್ಕಿದ್ದೆ, ಒಂಬತ್ತು ಇಕ್ತೀನಿ ಇಕ್ಕು ಅಂತ ಹೇಳಿ ಅವಳಿಗೆ ಹೇಳಿ ಬಂದೆ. ಹಾ, ಚೆನ್ನಾಗಿದ್ಯೇನಮ್ಮ? ಹ್ಞೂ ಕಣೆ ಅಮ್ಮಣಿ, ಚೆನ್ನಾಗಿದ್ದೀನಮ್ಮ. ಹಾ, ಹೆಂಗ ಬಿಡು, ನಮ್ದು ಹೆಂಗ ಆಗುತ್ತೆ, ನೀನ್ ಚೆನ್ನಾಗಿರ್ತಾಯಿ, ಚೆನ್ನಾಗಿದ್ಯಾ ತಾನೇ? ಹಾ, ಚೆನ್ನಾಗಿ ನೋಡ್ಕೊಂತಾರ ನಿನ್ ಗಂಡ ನಿಮ್ಮ ಅತ್ತೆ? ಹಾ, ಹ್ಞೂ ಕಣಮ್ಮ, ಚೆನ್ನಾಗಿ ನೋಡ್ಕೊಂತಾರೆ. ನನ್ನ ಗಂಡ ಅಂತೂ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ ಕಣಮ್ಮ. ನಮ್ಮ ಅತ್ತೆ ಒಂದೀಟ್ ಅದು ಇದು ಅಂತ ಮಾತಾಡ್ತೈತೆ, ಏ ಬಿಡು, ಅದ್ರ ಬಗ್ಗೆ ನಾನೇನು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಏನೇ ಅಂದ್ರೂ ಬೈದ್ರು ಸುಮ್ಮನೆ ಆಗ್ತೀನಿ. ಹಾ, ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ನನ್ನ ಗಂಡ ಹಂಗೆ ಹೇಳಿರೋದು, ನಮ್ಮಮ್ಮ ಏನಾದ್ರೂ ಬೈದ್ರೆ ಅದನ್ನೆಲ್ಲ ತಲೆಗೆ ಇಕ್ಕೊಂಬಕ್ ಹೋಗ್ಬೇಡ, ನೀನು ಸಂತೋಷವಾಗಿರು ಅಷ್ಟೇ ಸಾಕು ನನಗೆ, ರಾಮುನ ಚೆನ್ನಾಗಿ ನೋಡ್ಕೊ ಅಂತ ಹೇಳಿದ್ದಾರೆ ಅವರು. ಹಾ, ರಾಮುಗೂ ಅಷ್ಟೇ ನಾನು ಅಂದ್ರೆ ತುಂಬಾ ಪ್ರೀತಿ ಕಣಮ್ಮ, ನಾನು ಹೇಳ್ದಂಗೆ ಕೇಳ್ತಾನೆ ಅವನು. ಹಾ, ಓ ಹೌದೇನು, ಅವಳೇನ ಹಂಗಾರೆ? ಅವಳು ಮಾಡ್ಕೊಬೇಕು ಅಂತ ಇದ್ಲ ನಿಮ್ಮ ಅತ್ತೆ? ಹ್ಞೂ ಕಣಮ್ಮ, ಅವಳ ಹೆಸರು ಶಿಲ್ಪ ಅಂತ ಹೇಳಿ ನೆನ್ನೆಸ್ ಬಂದೇವ್ರಿ. ಹ್ಮ್, ನಮ್ಮ ಅತ್ತೆ ಏಳ್ ಕಳ್ಸಿತ್ತೇನೋ ಯಾರ ಕೈಲಾನ, ಅದಕ್ಕೆ ಅವ್ರ ತಮ್ಮನು ಮಗಳನ್ನು ಕರ್ಕೊಂಡ್ ಬಂದಿದ್ರು. ಅದಕ್ಕೆ ಇಲ್ಲೇ ಬಿಟ್ಟು ಹೋಗ್ಯಾವ್ರಿ, ಅತ್ತೆ ಚೆನ್ನಾಗಾಗೋವರೆಗೂ ಇವಳು ಇಲ್ಲೇ ಇರ್ತಾಳೆ ಅಂತ. ನನಗೇನ್ ಬೇಕು ಇರ್ಲಿ ಹೇಳು ಅಂತೇಳಿ ನಾನೇನು ಮಾತಾಡಕ್ ಹೋಗ್ಲಿಲ್ಲ. ಹಾ ಬಿಡು, ಅವಳೇ ನೋಡ್ಕೊಂತಾಳೆ, ನೀನೇನು ತಲೆ ಕೆಡಿಸ್ಕೋಬೇಡ ನನ್ನ ಬಗ್ಗೆನ ಅಂತ ಹೇಳೈತ್ ನಮ್ಮ ಅತ್ತೆ. ಅದಕ್ಕೆ ಸುಮ್ಮನಾದೆ. ಹಾ ಬಿಡತ್ತೆ, ನಾನು ಐದಿನೆಲ್ಲ ನೋಡ್ಕೊಂತೀನಿ ಅಂತ ಅಂದ್ರು ನೀನೇನು ನೋಡ್ಕೊಂಬದ್ ಬೇಡ, ನನ್ನ ತಮ್ಮನ ಮಗಳು ಇದ್ದಾಳೆ ನೋಡ್ಕೊಂತಾಳೆ, ನೀನು ಅಡುಗೆ ಮಾಡಿಕ್ಕು ಸಾಕು ಅಂತ ಹೇಳ್ತಾನೆ ನಮ್ಮ ಅತ್ತೆ. ಅದಕ್ಕೇನೆ ನಾನು ಬಿಡು, ಹೆಂಗೋ ಅತ್ಲಾಗೆ ನನಗಿನ್ನೇನ್ ಬೇಕು, ಅವರೇ ಬೇಡ ನೀನೇ ನೋಡ್ಕೊಂಬದ್ ಬೇಡ ಅಂತ ಅಂದ್ಮೇಲೆ ನಾನು ಇನ್ನೇನ್ ಬಲವಂತವಾಗಿ ನೋಡ್ಕೊಂತೀನಿ ಅಂತ ಹೇಳೋಣ ಅಂತ ಹೇಳಿ ಸುಮ್ಮನಾದೆ ಆಯ್ತು ಅಂತ. ಇನ್ಯಾಕೆ ಸುಮ್ಮನೆ ನಾನು ನೋಡ್ಕೊಂತೀನಿ ಅವಳೇನು ಬೇಡ ಅಂತಂದ್ರೆ ಸುಮ್ಮನೆ ನನ್ನ ಮೇಲೆ ಜಗಳಕ್ಕೆ ಬರ್ತಾರೆ ನಮ್ಮ ಅತ್ತೆ. ಹಾ, ಚೆನ್ನಾಗಿಲ್ಲ ಅಂದ್ರು, ಅದಕ್ಕೆ ಸುಮ್ಮನಾಗಿದ್ದೀನಿ. ಹಾ, ಹೋಗ್ಲಿ ಬಿಡು, ನಿನಗೂ ಒಂಥರ ಒಳ್ಳೇದೇ ಆತು. ಹಾ, ಯಾವಾಗ್ಲೂ ನಿಮ್ಮ ಅತ್ತಿಗೆ ಸೊಂಟ ನೋವು, ಆ ನೋವು, ಈ ನೋವು, ಅಡ್ಗೆ ಮಾಡ್ಬೇಕು, ನಮ್ಮ ಅತ್ತೆನ ಇದಕ್ಕೆ ಕರ್ಕೊಂಡು ಹೋಗ್ಬೇಕು, ಔಷಧಿ ಹಚ್ಚ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಿದ್ದೆ. ಹೆಂಗಾತಂತಿ ಆ ಸೊಂಟ ನೋವು ಎಲ್ಲ ಬಿದ್ದೇವಳೆ ಅಂತ ಹೇಳ್ತಿದ್ದೆ. ಏನೋ ಗೊತ್ತಿಲ್ಲ ಕಣಮ್ಮ, ಯಾವ್ದೋ ದೆವ್ವ ಬಂದು ಕಾಡ್ತೈತೆ, ಆ ದೆವ್ವದಿಂದಾನೇ ನನಗೆ ಸೊಂಟ ಮುರಿದೈತೆ ಅಂತ ಹೇಳ್ತಾರೆ. ನನಗೇನೋ ಅದು ಎಲ್ಲಿ ಹೋಗಿ ಏನ್ ಎಲ್ಲಿ ಬಿದ್ದು ಬಂದ್ರು ಅನ್ನಿಸ್ತೈತಿ. ಹಾ, ಅದೇ ನಮ್ಮ ಅಕ್ಕ ಇರ್ಲಿಲ್ವಾ, ನನ್ನ ಗಂಡನ ಮೊದಲನೇ ಹೆಂಡ್ತಿ ರಾಮು ಅಮ್ಮ, ಆಯಮ್ಮ ಏನೋ ಬಂದು ನಮ್ಮ ಅತ್ತಿಗೆ ಕಾಟ ಕೊಡ್ತಾ ಐತಂತೆ. ಹಾ, ಇದ್ರು ಇರ್ಬೋದು, ನಿನಗೆ ಹಿಂಗ್ ಕಾಟ ಕೊಡ್ತಾಳೆ ಅಯ್ಯಮ್ಮ. ಇನ್ನ ಪಾಪ ಅವಳಿಗೆ ಎಷ್ಟು ಕಾಟ ಕೊಟ್ಟಿರ್ಬೇಡ, ಅದಕ್ಕೇನೆ ಹಿಂಗೆ ಸತ್ ಮೇಲೆ ದೆವ್ವ ಆಗ್ ಬಂದು ಕಾಟ ಕೊಡ್ತಾ ಇದ್ದಾಳೆ. ಹಾ, ಸುಮ್ನಿರು, ನಿನಗೂ ಒಂಥರ ಒಳ್ಳೇದೇನೆ ಅದನ್ನು. ಹಾ ಹ್ಮ್ ಸರಿ ಅಮ್ಮ. ರಾಣಿ ಎಲ್ಲಿ ಊರ್ಗ್ ಹೋಗ್ಯವಳೆ ಅಂತಂತಿದ್ದೆ, ಬಂದ? ಅಯ್ಯೋ, ಅವಳು ಯಾವಾಗ ಬರ್ತಾಳಮ್ಮ? ಹೇಳೋದ್ ಮಾತನ 2 ದಿವಸ ಹೋಗ್ ಬರ್ತೀನಿ ಅಂತ ಹೇಳ್ತಾಳೆ, ಒಂದ್ ವಾರ 15 ದಿವಸ ಆದ್ರೂ ಬರಲ್ಲ. ಹಾ, ನಾನೇ ಬುತ್ತಿ ಹೊತ್ಕೊಂಡು ಹೋಗ್ಬೇಕಮ್ಮ, ಇವಾಗ ಬುತ್ತಿ ಹೊತ್ಕೊಂಡು ಹೋಗ್ಬೇಕು, ಎಲ್ಲ ತುಂಬಿಕ್ಕಿದ್ದೆ. ಅಷ್ಟೊತ್ತಿಗೆ ನೀನ್ ಬಂದೆ ನೋಡು, ನಿನ್ ತಗೊಂಡ್ ಸಣ್ಣ ಹೊತ್ತು ಕುತ್ಕೊಂಡು ಮಾತಾಡೋಣ ಅಂತಂದ್ರೆ ಬುತ್ತಿ ಹೊತ್ಕೊಂಡು ಹೋಗ್ಬೇಕು ಇನ್ನ ಸಣ್ಣ ಹೊತ್ತಿಗೆ. ಹಾ ರಮೇಶ ತಾಂಬರಮ್ಮ, ತಡ ಮಾಡ್ಬೇಡ, ಕೂಲಿಯರು ಉಣ್ಬೇಕು ಅಂತ ಹೇಳಿದ್ದ. ಬಿಡು, ಒಂದ್ ಸ್ವಲ್ಪ ಹೊತ್ತು ತಡವ ಆದ್ರೂ ಆಗ್ಲೇಳು, ನೀನ್ ಬಂದಿದ್ಯಲ್ಲ ಮಾತಾಡ್ಕೊಂಡು. ಹಾ, ಇಬ್ರು ಹೋಗೋಣ ಹೊಲ್ತಕ್ಕೆ ಹಂಗ. ಅಲ್ತಕ? ಅಯ್ಯೋ, ನಾನು ಅಲ್ತಕ್ಕೆಲ್ಲ ಬರಲ್ಲ ಕಣಮ್ಮ, ಹೊಲ್ತಕ್ಕೆ ಹೋಗಿ ಬರೋವಷ್ಟರಲ್ಲಿ ಒತ್ತಾಗ್ಬಿಡುತ್ತೆ. ಹಾ, ತಿರ್ಗಾ ನಾನು ಒಬ್ಳೇ ಬರ್ಬೇಕಾಗುತ್ತೆ. ನೀನು ಅಲ್ಲಿ ಕೂಲಿಯರ್ ಜೊತೆಗೆ ಇರ್ತೀಯೋ ಏನೋ, ನಾನು ಬರಲ್ಲ, ನಾನು ಮಂತಕ್ಕೆ ಹೋಗ್ಬೇಕು. ನೀನು ಓದ್ಕೊಂಡು ಹೋಗು, ಪರವಾಗಿಲ್ಲ. ಹಾ, ರಾಣಿ ಇದ್ದಿದ್ರೆ ಹೆಂಗೋ ಒಂದ್ ಅರ್ಧ ಗಂಟೆ ಕೂತ್ಕೊಂಡು ಮಾತಾಡ್ಕೊಂಡು ಹೋಗ್ಬೋದಾಗಿತ್ತು. ನಾನು ನೀನು ಎಲ್ಗೂ ಹೋಗಿರಲ್ಲ, ರಾಣಿ ಇಟ್ಟತಿ ಬಂದಿರ್ತಾಳೆ ಊರಿಂದ ನಾ ಅಂತ ತಿಳ್ಕೊಂಡಿದ್ದೆ, ಇನ್ನ ಬಂದಿಲ್ವೇನವಳು? ಅಯ್ಯೋ, ಅವಳಿಗಂತೂ ಯಾವಾಗ ಜವಾಬ್ದಾರಿ ಬರುತ್ತೋ ಕಣಮ್ಮ. ಹಾ, ಹೇಳತ್ತ. ಓ ರಾಧಕ್ಕ, ರಾಧಕ್ಕ, ಏನಕ್ಕ ಇದ್ಕಿದಂಗೆ ನಮ್ಮನೆಗೆ ಬಂದ್ಬಿಟ್ಟಿದ್ದೀರಾ? ಚೆನ್ನಾಗಿದ್ದೀರಾ? ರಾಣಿ ಬಂದೇನೆ, ಈಗಿನ ನಿನ್ ಬಗ್ಗೆನೇ ಮಾತಾಡ್ತಿದ್ವಿ. ಹಾ, ನನ್ ಬಗ್ಗೆನಾ? ನನ್ ಬಗ್ಗೆ ಏನ್ ಮಾತಾಡ್ತಿದ್ರಿ? ನಮ್ಮತ್ತೆ ಏನಾನ ಚಾಡಿ ಹೇಳ್ತಿರುತ್ತಲ್ವೇ, ಊರಿಗೆ ಹೋಗಿರ್ತಾಳೆ ಬರ್ಲೇ ಇಲ್ಲ ಅಂತನ ಬೈಕೊಂಡಿರುತ್ತೆ ನನ್ನ. ಹಾ, ಮತ್ತೆ ಬೈಕೆಂದ ಇನ್ನೇನೆ ಮಾಡ್ತಾರೆ? ಅಲ್ಲ, 2 ದಿವಸ ಹೋಗಿ ಬರ್ತೀನಿ ಅಂತ ಹೇಳಿ ಹೋದಳು, ಅತ್ಲಾಗೆ ಹೋದಲ್ಲ. ಇಲ್ಲಿ ಯಾರು ಇಲ್ವಲ್ಲ, ನಮ್ಮ ಅತ್ತಿ ವಯಸ್ಸಾಗೈತಲ್ಲ, ಮಾಡಕ್ಕಾಗಲ್ಲ, ಹೊಲ್ದಾಗು ಮನೆಗೆ ಅಡುಗೆ ಮಾಡ್ಕೊಂಡು ಬುತ್ತಿ ತುಂಬ್ಕೊಂಡು ಹೋಗ್ಬೇಕು ಅಂತ ಜವಾಬ್ದಾರಿನೇ ಇಲ್ಲ ನಿನ್ಗೆ. ತವ್ರ ಮನೆಗೆ ಹೋದಳು ಅಲ್ಲೇ ಸೇರ್ಕೊಂತೀಯ? ಹಾ, ಬರಕ್ಕಾಗಲ್ಲ ಜಲ್ದು ಯೋಚ್ತೀನಿ ಆತು, ನೀನು ಹೋಗಿ. ಥೂ, ಅಲ್ಲ, ತವ್ರ ಮನೆಯಿಂದನ ಗಂಡನ ಮನೆಗೆ ಬತ್ತಿದಂಗೆನೆ ಈ ನಮ್ಮ ಅತ್ತೆದೊಂದು ಕಾಟ ಶುರುವಾತು. ಅಲ್ಲಿ ಅವಳು ಆ ಮೂದೇವಿದೊಂದು ಕಾಟ, ಇಲ್ಲಿ ನಮ್ಮ ಅತ್ತೆದು. ಥೂ, ಅಲ್ಲೂ ನೆಮ್ಮದಿಲ್ಲ, ಇಲ್ಲಿ ನೆಮ್ಮದಿಲ್ಲ ಮಂಗಾಗೈತಿ ನನಗೆ. ಇಲ್ಲಿ ನೆಮ್ಮದಿ ಇಲ್ಲ, ಒಂದ್ 2 ದಿವಸ ಅಲ್ಲಾದ್ರೂ ಇದ್ ಬರೋಣ ಅಂತ ಹೋಗಿದ್ದೆ, ಆ ಮೂದೇವಿ ಬೇರೆ. ಹ್ಮ್, ಏನೇ ಅದು ಗೊಣಿಕೆಂತ ಇದ್ಯಾ? ಹಾ, ಇತ್ಲ ತಿರ್ಕೊಂಡು ಮಾತಾಡು. ಹ್ಮ್, ಏನು ಇಲ್ಲ. ಅಲ್ಲ, ಇನ್ನ ಶುಭ ಮಸ್ತು ಅಂತ ಹೇಳಿ ತವ್ರ ಮನೆಯಿಂದ ಗಂಡನ ಮನೆಗೆ ಬಂದಿದ್ದೀನಿ, ಹಿಂಗ್ ಮಾತಾಡ್ತೀಯಲ್ಲತ್ತೆ? ಏ, ನನಗಂತೂ ಬೇಜಾರಾಗುತ್ತಮ್ಮ ನೀನ್ ಹಿಂಗೆಲ್ಲ ಮಾತಾಡಿರಿ. ಬಿಡು, ಏನೋ ಸೊಸೆ ಅಪರೂಪಕ್ಕೆ ತವ್ರ ಮನೆಗೆ ಹೋಗ್ಯಾಳಲ್ಲ, ಒಂದ್ 2 ದಿವಸ ಇದ್ದು ಬರ್ಲಿ ಆರಾಮಾಗಿ ಅಂಬದೇನು ಇಲ್ಲ ನಿನಗೆ. ಹಾ, ನಿಂದೇ ನಿನಗೆ ಚಿಂತೆ ಆಗುತ್ತೆ. ರಾಣಿ, ಹಂಗೆಲ್ಲ ಮಾತಾಡಬಾರ್ದು ಕಣಮ್ಮ. ನಿನ್ ಮನೆ ಅಂದ್ರೆ ನಿನ್ ಗಂಡನ ಮನೆ. ಹ್ಮ್, ಇಲ್ಲಿ ನೀನು ಚೆನ್ನಾಗಿ ದುಡಿದ್ರೆ ಚೆನ್ನಾಗಿ ಇರ್ಬೋದು, ನೀನು ನೀನ್ ಬೇಕಾದ ತಗೋಬೋದು. ಹ್ಮ್, ನಿನ್ಗೆ ಇಷ್ಟ ಬಂದಂಗೆ ಇರ್ಬೋದು, ಇಷ್ಟ ಬಂದಂಗೆ ಮಾಡ್ಕೊಂಡು ಊಟ ಮಾಡ್ಬೋದು, ದುಡ್ಕೊಂಡು ತಿಂದ್ರೆ. ತವ್ರ ಮನೆಗೆ ಹೋದ್ರೆ ಅಲ್ಲಿ ಎಷ್ಟು ದಿನ ಅಂತ ಉಂಬಕ್ಕಿತ್ತಾರಮ್ಮ? ಒಂದು ವಾರ ಇಕ್ಬೋದು, 15 ದಿವಸ ಇಕ್ಬೋದು, ಆಮೇಲೆ ಬರ್ಲೇಬೇಕಲ್ಲ ಗಂಡನ ಮನೆಗೆ. ಇಲ್ಲಿ ನಮ್ಮ ಅಮ್ಮಿಗೂ ಆಗಲ್ಲ, ಅದಕ್ಕೇನೆ ಊರಿಗೆ ಹೋದಳು ಜಲ್ದ್ ಬಂದ್ಬಿಡ್ಬೇಕು. ಹ್ಮ್, ಅಲ್ಲ ಕಣ್ರ ಅದಕ್ಕ, ನೀವೇನೋ ನಾ ತವ್ರ ಮನೆ ಗಂಡನ ಮನೆ ಎರಡು ಒಂದೇ ಊರಾಗೆ ಐತಿ, ಯಾವಾಗ ಬೇಕಂದ್ರೆ ಹೋಗ್ತೀರಾ, ಅವಾಗ ಬೇಕಂದ್ರೆ ಅವಾಗ ಬರ್ತೀರಾ, ನಮ್ದು ಹಂಗಾಗುತ್ತಾ? ಏನೋ ಅಪರೂಪಕ್ಕೆ ಹೋಗಿರ್ತೀವಿ. ನಮ್ಮ ಅಮ್ಮಗೆ ಬೇರೆನೆ ಸೊಂಟ ಉಣುಕಿತ್ತು, ಅದಕ್ಕೆ ನೋಡ್ಕೆಮರು ಯಾರು ಇರ್ಲಿಲ್ಲ, ನಾನೇ ನೋಡ್ಕೋಬೇಕಾಗಿತ್ತಲ್ಲ, ಅದಕ್ಕೆ ವಾಸಿ ಆಗತಕ್ಕ ಒಂದ್ 2 ದಿವಸ ಇದ್ದು ಹೋಗು ಅಂತ ಹೇಳ್ತು ನಮ್ಮ ಅಮ್ಮಯ್ಯ, ಅದಕ್ಕೆ ಇದ್ದಿದ್ದು ಅಷ್ಟೇನೆ, ಇಲ್ದಿದ್ರೆ ನಾನು ವಾಟ್ ಬಂದ್ಬಿಡ್ತಿದ್ದೆ. ಸೊಂಟ ನೋವಾ? ಯಾಕೇನಾಗಿತ್ತೆ? ಏನು ಇಲ್ಲ, ಅದು ನಮ್ಮ ಅಣ್ಣನ ಹೆಂಡತಿ ಬಂದವಳಲ್ಲ ಮೂದೇವಿ ಎಂಬಳು, ಅವಳು ಎಣ್ಣೆ ಚೆಲ್ಲಿದ್ಲು. ಅದು ನೋಡ್ದಲೆ ನಮ್ಮ ಅಮ್ಮಯ್ಯ ಜಾರ್ ಬಿದ್ದು ಸೊಂಟ ಉಣ್ಕಿಸ್ಕೊಂಡಿತ್ತು. ಹಾ, ಅಯ್ಯೋ ದೇವ್ರಿ, ಎಂತ ಕೆಲಸ ಆಗೈತಿ! ನಿಮ್ಮ ಅಣ್ಣನ ಹೆಂಡತಿ ಎಣ್ಣೆ ಚೆಲ್ಲಿದ್ಲಾ? ಅವಳೇ ಚೆಲ್ಲಿದ್ದು. ಅವಳು ಸರಿ ಇಲ್ಲ, ಅವಳು ಒಳ್ಳೆಯವಳಲ್ಲ ಅವಳು. ನಮ್ಮ ಅಣ್ಣ ಹೋಗಿ ಹೋಗಿ ಅಂತವಳು ಮದುವೆ ಮಾಡ್ಕೊಂಡ್ ಬಂದೇವನಿ. ಯಾವಾಗ ಮದ್ವೆ ಆತಿ? ನಮ್ಗೆಲ್ಲ ಹೇಳಲೇ ಇಲ್ಲ ಮತ್ತೆ ನಿಮ್ಮ ಅಣ್ಣಯ್ಯ. ಅದು ಹೇಳಿ ಕೇಳಿ ಆಗಿರೋ ಮದ್ವೆ ಅಲ್ಲ, ಅವರಾಗಿ ಅವರು ಹೋಗಿ ಮದ್ವೆ ಆಗಿ ಬಂದಿರೋದು. ಹಾ, ನಾನು ಮತ್ತೆ ನಿಮ್ ತಮ್ಮ ಮದ್ವೆ ಆಗಿದ್ವಲ್ಲ, ಅದೇ ತರ ನಮ್ಮ ಅಣ್ಣನೂ ಅಷ್ಟೇನೆ. ಆಗ ಶ್ರೀದೇವಿ ಅಂಬಳ್ನ ಮದ್ವೆ ಆಗಿ ಬಂದೇವನಿ. ಅವಳು ಬೇರೆ ಯಾರು ಅಲ್ಲ, ನಮ್ಮ ಅಮ್ಮನ ತವ್ರ ಮನೆಯವಳೇನೆ. ಹಾ, ಬಿಡು, ಮದ್ವೆ ಆದ್ರೆ ಏನಂತೆ, ಚೆನ್ನಾಗೈದಾರೆ ತಾನೆ ಗಂಡ ಹೆಂಡ್ತಿನ? ಹ್ಮ್, ಚೆನ್ನಾಗೈದಾರೆ ಚೆನ್ನಾಗೈದಾರೆ, ಗಂಡ ಹೆಂಡತಿ ಚೆನ್ನಾಗೈದಾರೆ. ಆದ್ರೆ ತಂಗಿ, ಅಮ್ಮಯ್ಯ, ಅಪ್ಪಯ್ಯ ಅವ್ರನ್ನೂ ಚೆನ್ನಾಗಿ ನೋಡ್ಕೋಬೇಕಲ್ಲ ಬಂದಾಳು. ಹಾ, ನಾನು ಹೋದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಥೂ, ಹೋಗಿ ಹೋಗಿ ಅಂತ ದರಿದ್ರ ಮನೆ ಮದ್ವೆ ಆಗಿ ಬಂದೇನೆ ನಮ್ಮ ಅಣ್ಣಯ್ಯ. ಇನ್ಯಾರ ಮನೇನು ಸಿಗ್ಲಿಲ್ವೇನೋ ಅಮ್ಮಂಗೆ. ರಾಣಿ, ಹಂಗೆಲ್ಲ ಮಾತಾಡ್ಬಾರ್ದು ಕಣೆ ರಾಣಿ. ಈಗ ನಿನ್ನೆ ಯಾರಾದ್ರೂ ಹಂಗಂದ್ರೆ ನಿನಗೆ ಸಿಟ್ಟು ಬರಲ್ವಾ? ನಿನ್ ತವ್ರ ಮನೆಯವ್ರನ್ನ ಯಾರಾದ್ರೂ ಬೈಕಂಡ್ರೆ? ಪಾಪ ನಿಮ್ಮ ಅಣ್ಣ ಹೆಂಡ್ತಿನೂ ಹಂಗೇನೆ ಬಿಡು. ಮದ್ವೆ ಆಗಿರೋದೇನ್ ತಪ್ಪಲ್ವಲ್ಲ? ತಪ್ಪಲ್ಲ ಕಣ್ರಾದಕ್ಕ, ಆದ್ರೆ ಯೋಗ್ಯತೆ, ಘನತೆ, ಅಂತಸ್ತು ನೋಡ್ಬೇಕು. ನಾನೀಗ ನಿಮ್ ತಮ್ಮನ್ ಮದ್ವೆ ಆಗಿದ್ದೀನಿ, ನಮ್ದು ನಿಮ್ದುನು ಸರಿ ಸಮನಾಗೈತಿ. ಅಂತಸ್ತಾಗ್ಲಿ, ಹೊಲ ಆಗ್ಲಿ, ಗದ್ದೆ ಆಗ್ಲಿ, ಮನೆ ಆಗ್ಲಿ ಎಲ್ಲಾನ. ಹಾ, ನೀವೂನು ಪಟೇಲಪ್ಪರ್ನ ಮದ್ವೆ ಆಗಿದ್ದೀರಾ, ನಿಮ್ದುನು ಚೆನ್ನಾಗೇ ಐತಿ. ಅವರೇ ಇಷ್ಟಪಟ್ಟು ಕೇಳಿದ್ರು, ಮದ್ವೆ ಆದ್ರಿ, ಚೆನ್ನಾಗೈತಿ. ಆದ್ರೆ ನಮ್ಗೂನು ನಮ್ಮ ಅಣ್ಣ ಹೆಂಡತಿ ಇದಾರಲ್ಲ, ಅವ್ರ ಮನೆಯವ್ರು ಎಷ್ಟು ವ್ಯತ್ಯಾಸ ಐತಿ ಅಂದ್ರೆ, ಅವರು ನಮ್ಮ ಮಾವರ ಮನೆಗೆ, ನಮ್ಮ ಮಾವರ ಹೊಲ್ದಕ್ಕೆ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ. ಆಗ ನಮ್ಮ ಅತ್ತಿಗೆ ಅವಳ ಇದ್ದಾಳಲ್ಲ, ನಮ್ಮ ಅಣ್ಣನ ಹೆಂಡತಿ ಆ ಶ್ರೀದೇವಿ ಎಂಬಳ, ಅವ್ರ ಅಪ್ಪಯ್ಯನು ಅಮ್ಮಯ್ಯನು ನಮ್ಮ ಮಾವರ ಹೊಲ್ದಕ್ಕೆ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ. ಅಂದ್ರೆ ನಮ್ಮ ಅಮ್ಮಯ್ಯರ ಅಣ್ಣ ಇರೋ ಹೊಲ್ದಕ್ಕೆ. ಹಾ, ಅಂತಳ್ನ ಇವನ್ ಮದ್ವೆ ಆಗಿ ಬಂದೇವನಿ. ಹಾ, ಸಾಕ್ ಸಾಕು, ಅವನು ಯಾರೋ ಅವ್ನು ಇಷ್ಟಪಟ್ಟು ಮದ್ವೆ ಆಗ್ಯವನೆ. ಅದ್ರ ಪುರಾಣ ಕಟ್ಕೊಂಡು ನಮ್ಗೇನು ಆಗ್ಬೇಕಾಗಿಲ್ಲ. ಹೊಲ್ದಾಗೆ ಕೂಲಿಯರ್ ಬಂದೇವ್ರಂತೆ. ಹಾ, ಅಡಕೆ ಕಾಯ ಕೊಯ್ತಾ ಇದ್ದಾರೆ, ಎಲ್ಲ ಒತ್ತಾಕ್ತಾ ಇದಾರಂತೆ ಗಂಡಾಳು. ಬುತ್ತಿ ಹೊತ್ಕೊಂಡು ಹೋಗ್ಬೇಕು, ನಾನೇ ಹೊತ್ಕೊಂಡು ಹೋಗ್ಬೇಕು ಅಂತ ಅಂತಿದ್ದೆ. ಅಷ್ಟೊಳಗೆ ರಾಧಮ್ ಬಂದ್ಲು. ಒಂದ್ ಸಣ್ಣ ಹೊತ್ತು ಕುಕ್ಕೊಂಡು ಮಾತಾಡಿ ಆಮೇಲೆ ಹೊತ್ಕೊಂಡು ಹೋಗೋಣ ಅಂತ ಸುಮ್ಮನಾಗಿದ್ದೆ. ಹೆಂಗೋ ನೀನ್ ಬಂದಿದ್ಯಲ್ಲ ಇವಾಗ, ನನ್ಗೂ ಕಾಲ್ ನೋಯ್ತಾ, ಹೊತ್ಕೊಂಡು ಹೋಗಕ್ಕಾಗಲ್ಲ. ಹಾ, ಹೋಗು, ತಗೊಂಡು ಬುತ್ತಿ ತುಂಬ್ಕೊಂಡು ತಗೊಂಡೋಗ್ ಹೊಲ್ದಕ್ಕೆ. ಹಾ, ನಾನಾ? ಮತ್ತಿನ್ಯಾರು ಬರ್ತಾರೆ? ಅಲ್ಲ ಅತ್ತೆ, ನಾನು ಈಗಿನ ಊರಿಂದ ಬಂದಿದ್ದೀನಿ, ಸುಸ್ತಾಗಿದ್ದೀನಿ. ಅಂತದ್ರಾಗೆ ನನ್ನ ಬುತ್ತಿ ಹೊತ್ಕೊಂಡು ಹೋಗು ಅಂತ ಹೇಳ್ತಾ ಇದೆಯಲ್ಲ, ನನ್ನ ಕೈಲಿ ಆಗಲ್ಲಪ್ಪ. ಹಾ, ರಾಧಕ್ಕ ಒಂದ್ ಸ್ವಲ್ಪ ಹೊತ್ತು ಇಲ್ಲೇ ಕುಂತಿರ್ತಾರೆ, ನೀನ್ ಹೋಗಿ ಬುತ್ತಿ ಕೊಟ್ಟು ಬರೋಕ್ ಹೋಗಿ, ಆಮೇಲೆ ಅವ್ರನ್ನ ಮಾತಾಡ್ಸಿವಂತೆ. ಏ, ನನಗೂ ಕಾಲ್ ನೋವು ಕಣೆ, ಹೋಗಕ್ಕಾಗಲ್ಲ. ನೀನ್ ಇಲ್ದೇ ಇದ್ದಾಗ ಓದ್ಕೊಂಡು ಹೋಗಿದ್ದೀನಿ ತಾನೆ, ಈಗ ಬಂದಿದ್ಯಲ್ಲ ಓದ್ಕೊಂಡು ಹೋಗು. ಹಾ, ಏನ್ ನೀನೇನ್ ನಡ್ಕೊಂಡ್ ಬಂದಿಲ್ಲ ನಿಮ್ಮೂರಿಂದ ಇಲ್ಲಿಗ, ನಾನು ಬಸ್ನಾಗ ಬಂದಿದ್ಯಾ. ಹಾ, ಹೋಗು, ಬುತ್ತಿ ತುಂಬ್ಕೊಂಡು ತಗೊಂಡೋಗ್ ಜಲ್ದು. ಕೂಲೆ ಜೊತೆಗೆ ನೀನು ಕೆಲಸ ಮಾಡ್ಬೇಕಲ್ಲಿ. ಒಂದ್ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಅಲ್ಲೆಲ್ಲ ಗುಡ್ಲುತ್ತಾ ಕುಕ್ಕೊಂಡು ಸುಧಾರಿಸ್ಕೊಂಡೆ ಮಾಡು ಆಮೇಲೆ. ಹಾ, ಏನು ಈಗಲೇ ತಗೊಂಡೋಗಿ ಓದೇಡ್ಕೆ ಕೆಲಸ ಮಾಡು ಅಂತ ನಾನೇನು ಹೇಳಲ್ಲ. ಹಾ, ಹ್ಞೂ ಕಣೆ ರಾಣಿ, ನಮ್ಮ ಅಮ್ಮನ ಕೈಲೂ ಆಗಲ್ಲ. ನೀನೇ ನೋಡ್ತಿದ್ದಲ್ಲ, ನಾನು ಇಲ್ಲಿದ್ದಾಗ ನಮ್ಮಮ್ಮ ಯಾವ ಕೆಲಸನೂ ಮಾಡಕ್ ಬಿಡ್ತಿರ್ಲಿಲ್ಲ. ನಾನು ಎಲ್ಗೂ ಹೋಗ್ತಾನೂ ಇರ್ಲಿಲ್ಲ ಊರಿಗೆ ಪಾರಿಗೆ, ಎಲ್ಲ ಕೆಲಸ ನಾನೇ ಮಾಡ್ತಿದ್ದೆ. ನೀನ್ ನೋಡಿದ್ರೆ ಇವಾಗ ನಮ್ಮ ಅಮ್ಮ ಇನ್ಮೇಲೆ ಎಲ್ಲ ಬಿಟ್ಟು ಹೋಗಿದ್ಯಲ್ಲ, ಈಗಲಾದ್ರೂ ಬಂದಿದ್ಯಾ? ಇನ್ಮೇಲಾದ್ರೂ ಊರಿಗೂ ಪಾರ್ಗೂ ಎಲ್ಗೂ ಹೋಗಕ್ ಹೋಗ್ಬೇಡ. ಹೋದ್ರೂ ಒಂದ್ ದಿವ್ಸದಾಗ ಹೋಗಿ ಬಂದ್ ಬಿಡ್ಬೇಕು. ಹೋಗು ಪಾಪ, ಅದಕ್ಕೂ ಕಾಲ್ ನೋವಂತೆ. ನನ್ಗೂನು ಹೋಗ್ಬೇಕು ನಾನು. ಜಾಸ್ತಿ ಹೊತ್ತಿನ ತನಕ ಇಲ್ಲಿ ಇರಂಗಿಲ್ಲ, ಇಲ್ದಿದ್ರೆ ನಾನೇನೆ ಹೊತ್ಕೊಂಡೋಗಿ ಕೊಟ್ಟು ಬರ್ತಿದ್ದೆ. ನೀನ್ ಯಾಕೆ ಹೋಗ್ತೀಯ ಮರದಮ್ಮ? ನೀನು ಮದ್ವೆ ಆಗಿದ್ಯಾ, ಮದ್ವೆಗೂ ಮುಂಚೆಲೂ ಇಲ್ಲಿ ದುಡ್ದಿದ್ಯಾ ಕತ್ತೆ ದುಡ್ದಂಗೆ, ಈಗಲೂ ಬುತ್ತಿ ಹೊತ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಸುಮ್ಮನಿರು. ತವ್ರ ಮನೆಗೆ ಬಂದಿದ್ಯಾ, ಸುಮ್ಮನೆ ಆರಾಮಾಗಿದ್ದು ಒಂದ್ ಸಣ್ಣ ಹೊತ್ತು ಕುಕ್ಕೊಂಡು ಇದ್ದು ಹೋಗು, ನನ್ಗೂನು ಸಂತೋಷ ಆಗುತ್ತೆ. ಹಂಗಲ್ಲಮ್ಮ, ಏನೋ ಇದ್ದೂರಾಗಿದ್ದೀನಲ್ಲ, ಏನಾನ ಸಹಾಯ ಬೇಕು ಅಂದ್ರೆ ಮಾಡ್ತೀನಿ ಹೇಳು. ಏನ್ ಮದ್ವೆ ಆಗೋದ್ರೆ ಏನು ಮಾಡಬಾರ್ದು ಅಂತ ಏನಾದ್ರೂ ಇದೈತಾ? ಮಾಡ್ತೀನಿ ಬಿಡು. ರಾಣಿ ಹೋಗು, ನಿನ್ಕೊಂಡೋಟು ಹೊತ್ತಾಗುತ್ತೆ, ತಿರ್ಗಾ ರಮೇಶ ಬಂದು ಬೈತಾನೆ ಬುತ್ತಿ ಹೊತ್ಕೊಂಡ್ ಬಂದಿಲ್ಲ ಅಂತಾನ ನನ್ನ. ಹೋಗು ಹೋಗು, ಜಲ್ದಿ ತುಂಬ್ಕೊಂಡು ತಾಂಡೋಗು. ಥೂ, ಅಲ್ಲೂ ಬರ್ಬೇಕಾರೆ ಅವಳು ಕೂಟೆ ಮಾತು ಕೇಳಿ ಬರ್ಬೇಕಾಯ್ತು. ಇಲ್ಲಿ ಬತ್ತಿದಂಗೆ ನಮ್ಮ ಅತ್ತೆ ಅಲ್ಲೇ ಬುತ್ತಿ ತಗೊಂಡೋಗು ಅಂತ ಹೇಳ್ತೈತಿ. ಬುತ್ತಿ ತಗೊಂಡೋಗಿ ಅಲ್ಲಿ ಇಕ್ತೀನಿ ಅಷ್ಟೇನೆ, ನಾನೇನ್ ಕೆಲಸ ಗಿಲ್ಸ ಮಾಡಕ್ ಹೋಗಲ್ಲ. ಅಲ್ಲಿ ಗುಡ್ಲು ತಕೋಗಿ ಮಂಚದ ಮೇಲೆ ಮನೆ ಕೆಂತೀನಿ ಅಷ್ಟೇನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.